ಏನು ಮಾಡೋಕ್ಕೆ ಅಪ್ಪ ಇವಾಗ ಟಿಫನು?
ರವೆ ರವೆ ದೋಸೆ.
ಅಮ್ಮಮ್ಮ ನಿಲ್ಲಿಸು. ಆ
ರವೆ ದೋಸೆ.
ರವೆ.
ರವೆ ದೋಸೆ ಮಾಡೋಕ್ಕೆ ಮೆಣಸಿನ್ಕಾಯಿನ ಹಿತ್ಲಿಂದ ತರಕ್ಕೆ ಹೋದರು.
ರೊಟ್ಟಿ ರೊಟ್ಟಿ.
ಇಷ್ಟು ದಪ್ಪ ಮೆಣಸಿನ್ಕಾಯಿ ಅಮ್ಮ, ಬಜ್ಜಿ ಮೆಣಸಿನ್ಕಾಯಿ ಅಮ್ಮ, ಬಜ್ಜಿ ಮೆಣಸಿನ್ಕಾಯಿ ಅಮ್ಮ, ಎಷ್ಟಪ್ಪ ಇದು ಮೆಣಸಿನ್ಕಾಯಿ.
ಅದು ತಕೋ, ಅದು ತೋರಿಸು. ಎರಡು ತೋರಿಸು, ಜೋಡಿ ಇಟ್ಕೊಂಡು.
ತೊಟ್ಟು ಇಲ್ಲ
ಇನ್ನೂ ಅದೇ.
ಹೋಗಿ ಇನ್ಯಾವುದು?
ನೋಡಿ ಹೆಂಗೈತೆ ಮೆಣಸಿನ್ಕಾಯಿ, ಭಾರಿ ದೊಡ್ಡದಾಗಿದೆ.
ಏ
ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಖಾರ ಇದೆಯಾ ಓವರು?
ತಿನ್ನು.
ಇರೋ ನೋಡ್ಕೊಂಬರ್ತೀನಿ ಮತ್ತೀಗ. ಬನ್ನಿ, ಅದೇನು ಮೆಣಸಿನ್ಕಾಯಿ ನೋಡ್ಕೊಂಬರೋಣ.
ಅದೇ ಇನ್ಕಮ ನಮ್ಮ ಗಿಡದ್ದು ನೋಡು.
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು.
ಚಟ್ನಿ ಕೊಡು.
ಅದು ಚೆನ್ನಾಗೈತೆ ಗಿಲ್ಲಿ ಅವ್ರು ಹೇಳೋದು. ಎಲ್ಲೈತೆ ಇರಿ ತೋರಿಸ್ತೀನಿ.
ಇದು ಇಲ್ಲಿ ಇಲ್ಲಿ ಇವತ್ತು ಇದು 1 ಕೆಜಿ ಸಿಕ್ತು.
ಇದೆಲ್ಲ ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣು ಸಿಕ್ತು, 1 kg tomato ಹಣ್ಣು ಸಿಕ್ತಾ.
1 ಕೆಜಿ ಅಷ್ಟು ಸಿಕ್ತು.
ಬದನೆಕಾಯಿ ಇದು ಎಲ್ಲ. ಓ ಇದು ಕಿತ್ತಾಕ್ಬಿಟ್ಟಾರೆ ನೋಡಿ, ಚಪ್ರ ಎಲ್ಲ ಹಾಕಿದ್ರಲ್ಲ, ಇದ್ರ ಚಪ್ರದ್ದು ಏನದು ಅಡ್ಲಕಾಯಿ ಚಪ್ರ, ಅದನ್ನು ಎಲ್ಲ ಕಿತ್ತಾಕೋರೆ ನೋಡಿ.
ಕಡ್ದ.
ಹೂವು ಇದೆ, ಯಾವುದ್ರದ್ದು ಚಿಂತಾಮಣಿ ಹೂವು
ಏ ಅದು ಯಾಕೆ ತೋರಿಸಿ, ತಿಪ್ಪೆ ಎಲ್ಲ.
ಅದು ಅಡಿ ತಿಪ್ಪೆ ಅದು ಸುಟ್ಟಾಕ್ತಾರೆ.
ಏ ಬೇಡ.
ಇನ್ನೇನು ಇವತ್ತು ಸುಡ್ತಾರೆ, ಎಲ್ಲ ಕುತ್ಕೊಂಡು ಸುಡ್ತಾರೆ
ಇಲ್ಲದೆ ಮೆಣಸಿನ್ಕಾಯಿ ಬಾ.
ನೋಡಿ.
ಇಲ್ಲೋಡೆ, ಅಲ್ಲದೆ ನೋಡು, ಆ ಗಿಡದಲ್ಲಿ.
ಇರಿ, ಮೆಣಸಿನ್ಕಾಯಿ ಎಲ್ಲ ಐತೆ. ಓ ಈ ಗಿಡದಲ್ಲಿ ಇದೆಯಾ? ವಾವ್, ನೋಡಿ ಮೆಣಸಿನ್ಕಾಯಿ ಗಿಡ, ಏ ಸಕ್ಕದಾಗಿದೆ. ಇಲ್ಲಿ ಮೆಣಸಿನ್ಕಾಯಿ ಗಿಡ, ವಾವ್ ಎಷ್ಟು ಉದ್ದ ಇದೆ. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಗಿಡ ಎಷ್ಟಿದೆ. ಏ ಸೂಪರ್ ಕಣ. ಅರೆ ರೇ ರೇ ರೇ, ಅಯ್ಯಯ್ಯೋ ಇದು ನೋಡು ಮುರಿದೇ ಹೋಗ್ಬಿಟ್ಟೈತೆ,
ಬೇಕು.
ಎತ್ಕೊಂಡ್ಬಿಟ್ಟೆ
ಇಲ್ಲೋಡು.
ನೋಡಿ.
ಹಾಂ, ಅಲ್ಲಿ
ಪರವಾಗಿಲ್ಲಮ್ಮ,
ಗಿಡ ನೋಡು ಇಲ್ಲಿ.
ಏ ಪರವಾಗಿಲ್ಲ. ಏ ಇರು ಇರು ನೋಡ್ತೀನಿ ಇರು.
ಕಾಸು ಮೆಣಸಿನ್ಕಾಯಿ ಗಿಡ.
ನೋಡಿ ಎಷ್ಟು ದೊಡ್ಡದಾಗಿದೆ, ಪರವಾಗಿಲ್ಲ. ಕನಕಾಂಬ್ರ
ಇದೆಲ್ಲ ಕೀಳ್ಬೇಕು, ಇದೆಲ್ಲ ಬೆಂಕಿ ಹಾಕಿ ಬೆಳ್ಕತ್ತದೆ.
ನೋಡಿ ಎಷ್ಟು ಚಂದ ಉಂಟು ಅಲ್ವಾ. ಏ ಮಂಗಳೂರು ಕನ್ನಡ ನಂಗೆ ತುಂಬ ಇಷ್ಟಪ್ಪ. ಎಷ್ಟು ಚಂದ ಇರುತ್ತೆ ಗೊತ್ತಾ, ಕೇಳೋಕ್ಕೂ ಸೊಗಸು, ಅವ್ರ ಭಾಷೆನೂ ಚಂದ, ಅವ್ರ ಮನಸ್ಸು ಚಂದ.
ನೋಡಿ ಅಲ್ವಾ, ಹೂವನೂ ಚಂದ, ಅವ್ರ ಭಾಷೆನೂ ಚಂದ. ಮಂಗಳೂರು ಕನ್ನಡ ನಂಗಂತೂ ಚಂದಪ್ಪ, ನಂಗೆ ಚಂದ ಉಂಟು ಅನ್ನೋದೇ ಜಾಸ್ತಿ ಬಾಯಿಗೆ ನನಗೆ ಬರ್ತದೆ. ತೊಗರಿಕಾಯಿ ಇನ್ನೂ ಬಂದಿಲ್ಲ, ತೊಗರಿಕಾಯಿ ಎಷ್ಟು ಬೆಳೆದೈತೆ. ಮತ್ತು ಇನ್ನೂ ಏನೇನಿದೆ, ಇಲ್ಲೂ ಟೊಮೆಟೊ ಹಣ್ಣು ಗಿಡ, ಇಲ್ಲೂ ಮೆಣಸಿನ್ಕಾಯಿ ಗಿಡ, ಕನಕಾಂಬ್ರ ಗಿಡ, ತೊಗರಿಕಾಯಿ ಗಿಡ, ಟೊಮೆಟೊ ಹಣ್ಣು. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಬರ್ತಾ ಇದೆ, ಇನ್ನೇನು ಬರುತ್ತೆ ಮೆಣಸಿನ್ಕಾಯಿ. ಇದು ನೋಡಿ, ಇದೊಂಥರ ಚಂದ ಇದೆಲ್ಲ, ಎಷ್ಟಗ್ಲ ಇದೆ, ಸೂಪರು ಚೆನ್ನಾಗಿದೆ. ಒಂದು ಮಾತ್ರ ಕೈಗೆ ಬಂದ್ಬಿಡುತ್ತೆ ಮೆಣಸಿನ್ಕಾಯಿ. ಎತ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ನೆಗಡಿ ಆಗ್ಬಿಟ್ಟೈತೆ ನನಗೆ. ಇನ್ನೊಂದು ಇದು ನೋಡಿ ಸಿಗಾಕೊಂಬಿಟ್ಟೈತೆ, ಇಲ್ಲಿ ಸಿಗಾಕೊಂಬಿಟ್ಟೈತೆ. ಯಾವುದು ಅಮ್ಮ ಏನೋ ತೋರಿಸಿದ್ರು, ಯಾವುದೋ ಇದ್ರದ್ದು ಅಂತ, ಮೋಸ್ಟ್ಲಿ ಇದು ಅನಿಸುತ್ತೆ. ಹಾಂ, ಇದು ಅಮ್ಮ ತೋರಿಸಿದ್ದು ಕರೆಕ್ಟು. ಇದು ಮೆಣಸಿನ್ಕಾಯಿನೇ, ಇದು ಮೆಣಸಿನ್ಕಾಯಿನೇ ನೋಡಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ, ಇದು ಮೆಣಸಿನ್ಕಾಯಿ. ಮೆಹಂದಿ ಸೊಪ್ಪು ನೋಡಿ, ಕಿತ್ತಾಕಿದ್ರು ಚಿಗುರೈತೆ. ಇವತ್ತು ಮೆಹಂದಿ ಸೊಪ್ಪು ಕಿತ್ಕೊತೀನಿ. ಫಾರಿನ್ ರಿಟರ್ನ್ ಸರ್ ಹೇಳ್ತಾಯಿದ್ರಲ್ಲ, ಜ್ವರ ಬಂದರೂ ಮೆಹಂದಿ ಸೊಪ್ಪು ಮೆಹಂದಿ ಹಾಕ್ಕೊಬೇಕಾ ನೀವು ಅಂದ್ಬಿಟ್ಟು. ಮೆಹಂದಿ ಸೊಪ್ಪು ಮನೆಗೆ ಹೋಗ್ಬೇಕಾದ್ರೆ ಕಿತ್ತಾಕ್ಕೊತೀನಿ, ಈಗ ಕೀಳಲ್ಲ. ಬದನೆಕಾಯಿ ನೋಡಿದ್ರಲ್ಲ, ಒಂದಿಷ್ಟು ಜಾಗ ಅಂತ ಇದ್ದರೆ ಏನೆಲ್ಲ ಬೆಳಿಬೋದು ಅಂತ. ನನಗೆ ಒಂದಿಷ್ಟು ಅಂತ ಜಾಗ ಇದ್ದರೆ ಚಂದ. ಒಂದು ಚಿಂತಾಮಣಿ ಹೂವು ಹಾಕ್ಕೊಂಡ್ರು ಸಾಕು, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ಚಿಂತಾಮಣಿ, ಅದು ಚೆನ್ನಾಗಿದೆ. ಸ್ನೇಹ ದೀಪಾವಳಿ ಕಣ್ಣ ಬೆಳಕಾಗಲಿ, ನನ್ನ ಎದೆಯಾಳದಿಂದ ಈ ಹಾಡು. ಸ್ನೇಹ ತಾರಾವಳಿ. ಅಮ್ಮ ಹಾಗೆ ಒಂದಿಷ್ಟು ಜಾಗ ಇರೋದಕ್ಕೆ ಪಡ್ಲುಕಾಯಿ ಸುಮಾರು ಏನಿಲ್ಲ ಅಂದರೂ ಪಡ್ಲುಕಾಯಿ 100 ಪಡ್ಲುಕಾಯಿ ಅಷ್ಟು ಬೆಳೆದಿದ್ರು, ಬಂದಿತ್ತು. ಬದನೆಕಾಯಿ ಸುಮಾರು 2 kg ಬದನೆಕಾಯಿ. ಟೊಮೆಟೊ ಹಣ್ಣು ಸುಮಾರು 1 kg tomato ಹಣ್ಣು ಸಿಕ್ತಂತೆ. ಚಿಂತಾಮಣಿನೂ ಅಷ್ಟೇ, ಕನಕಾಂಬ್ರನೂ ಅಷ್ಟೇ. ನೋಡಿ ಮೆಣಸಿನ್ಕಾಯಿ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ. ಹಾಗೆ ಎಲ್ಲ ಬೆಳಿಬೋದು, ಚೆಂದ ಉಂಟು ಅಲ್ಲ.
ಆಚೆಯಿಂದ ಬರೋಷ್ಟರಲ್ಲಿ ಮನೆಗೆ ಅಪ್ಪನ ಇದು ಮಾಡಿದರು, ರವೆ ರೊಟ್ಟಿ ಮಾಡಿದರು, ಬಿಸಿ ಬಿಸಿ ರವೆ ರೊಟ್ಟಿ. ಅದಕ್ಕೆ ಉಪ್ಸಾರು ಚಟ್ನಿ ಖಾರ ಹಾಕಿ, ಅದ್ರ ಮೇಲೆ ತುಪ್ಪ ಹಾಕಿ, ಮತ್ತು ರೊಟ್ಟಿಯಿಂದ ಪೀಸ್ ಮುರಿದು ಅದನ್ನು ಮಿಕ್ಸ್ ಮಾಡಿಕೊಂಡು ತಿಂದರೆ ಎಷ್ಟು ಚೆಂದ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಪಸಂದವಾಗಿರುತ್ತೆ ಗೊತ್ತಾ, ಸಖತ್ ಟೇಸ್ಟು. ಇದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು, ಯಾಕೆಂದರೆ ಆ ಟೈಮಲ್ಲಿ ಮನೆಗೆ ಯಾರ್ಯಾರೋ ಬಂದಿದ್ದರು, ಮಾತಾಡ್ತಾಯಿದ್ರು, ಅವ್ರ ಮಾತೆಲ್ಲ ಇದ್ರಲ್ಲಿ ಕೇಳಿಸುತ್ತೆ ಬೇಡ ಅಂದ್ಬಿಟ್ಟು ಈಗ ವಾಯ್ಸ್ ನೋಟ್ ಕೊಡ್ತಾಯಿದ್ದೀನಿ. ನೋಡಿ, ಪಿಜ್ಜಾ ಬರ್ಗರ್ ಅದೆಲ್ಲ ಇದ್ರ ಮುಂದೆ ಏನೂ ಇಲ್ಲ. ಹೆಂಗಿತ್ತು ಅಂದರೆ ಖಾರ ಖಾರವಾಗಿ ಮಸ್ತಾಗಿತ್ತು, ತುಂಬ ಚೆನ್ನಾಗಿತ್ತಪ್ಪ. ಆಮೇಲೆ ತಿಂತ ಹಂಗೆ ಸುಮ್ಮನೆ ಚೂರು ವಿಡಿಯೋ ಹಂಗೆ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ಮಧ್ಯಾಹ್ನಕ್ಕೆ ಬಸ್ಸಾರು ಮತ್ತು ಸೊಪ್ಪಿಂದು ಪಲ್ಯ ಅಮ್ಮ ಮಾಡಿದರು, ಸಖತ್ತಾಗಿತ್ತು ಅದನ್ನು. ನೋಡಿ, ಇಷ್ಟು ಇವತ್ತಿನ ದಿನಚರಿ. Thank you so much.